ಪ್ರತಿಯೊಬ್ಬ ಧರ್ಮೀಯರಿಗೂ ತಮ್ಮ ಧರ್ಮದ ಪವಿತ್ರ ಸ್ಥಳಗಳ ದರ್ಶನ ಪಡೆಯಬೇಕು ಎನ್ನುವ ಆಸೆ ಇರುತ್ತದೆ. ಪ್ರತಿಯೊಬ್ಬ ಮುಸ್ಲಿಮರು HAJJ YATRE ಮಾಡಬೇಕು, MEKKA MADINA ಪುಣ್ಯಸ್ಥಳಗಳನ್ನು ದರ್ಶಿಸಬೇಕು ಎನ್ನುವ ಅದಮ್ಯ ಆಸೆ ಹೊಂದಿರುತ್ತಾರೆ. ಪ್ರವಾದಿ ಮಹಮ್ಮದ್ ಪೈಗಂಬರರು ನಡೆದಾಡಿದ ಪುಣ್ಯಭೂಮಿ ನೋಡುವ ಆಸೆ ಇಟ್ಟುಕೊಂಡಿರುತ್ತಾರೆ. ಈ MEKKA ಮತ್ತು ಮದೀನಾ ನೋಡಲು ಮುಸ್ಲಿಂ ಬಾಂಧವರು ಉತ್ಸುಕರಾಗಿರುತ್ತಾರೆ. ಜೀವನದಲ್ಲಿ ಒಮ್ಮೆಯಾದರೂ ಈ ಪವಿತ್ರ ಸ್ಥಳಗಳ ದರ್ಶನ ಮಾಡುವ ಆಸೆ ಹೊಂದಿರುತ್ತಾರೆ. ಹೀಗಾಗಿ ಕೆಲವರು ವಿಮಾನದ ಮೂಲಕ, ಕೆಲವರು ಬಸ್, ರೈಲು, ಹಡಗುಗಳ ಮೂಲಕ MEKKA ಮದೀನಾಕ್ಕೆ ಹೋಗಿ ಬರುತ್ತಾರೆ. ಆದರೆ ಇಲ್ಲೊಬ್ಬ ಮುಸ್ಲಿಂ ಯುವಕ MEKKA ಮದೀನಾಕ್ಕೆ ಸೈಕಲ್ ಮೇಲೆ ಯಾತ್ರೆ ಹೊರಟಿದ್ದಾರೆ. ಹೌದು, ಬೆಂಗಳೂರಿನ ಮೊಹಮ್ಮದ್ ಹಬೀಬ್ ಖಾನ್ MEKKA MADINA ದರ್ಶನಕ್ಕೆ ಸೈಕಲ್ ಮೇಲೆ ಯಾತ್ರೆ ಹೊರಟಿದ್ದಾನೆ. ಫೆಬ್ರವರಿ ಹತ್ತರಂದು ಬೆಂಗಳೂರಿನಿಂದ ಸೈಕಲ್ ಯಾತ್ರೆ ಆರಂಭಿಸಿರುವ ಮೊಹಮ್ಮದ್ ಹಬೀಬ್ ಪ್ರತಿನಿತ್ಯ ಸೈಕಲ್ ಸವಾರಿ ನಡೆಸುವ ಮೂಲಕ MEKKA ಮದೀನಾಕ್ಕೆ ಹೊರಟಿದ್ದಾನೆ. ಮೊಹಮ್ಮದ್ ಹಬೀಬ್ ಖಾನ್ ಮೆಕ್ಕಾಗೆ ಹೋಗುವ ದಾರಿ ಮಧ್ಯೆ ಹಾವೇರಿಯ ದರ್ಗಾದಲ್ಲಿ ಪ್ರಾರ್ಥನೆ ಸಲ್ಲಿಸಲು ಬಂದಿದ್ದರು. ಅವರನ್ನು ಮುಸ್ಲಿಂ ಸಮಾಜ ಬಾಂಧವರು ಸ್ವಾಗತಿಸಿ ಹೂವಿನ ಹಾರ ಹಾಕಿ ಗೌರವಿಸಿದರು.
ನಮಸ್ಕಾರ, ನಮ್ಮದು ಹೆಸರು ಮೊಹಮ್ಮದ್ ಹಬೀಬ್ ಖಾನ್. ನಾವು ಬೆಂಗಳೂರಿನಲ್ಲಿ ಕರ್ನಾಟಕ ಶಿವಾಜಿನಗರ ನಮ್ಮ ಮನೆ ಇದೆ. ಅಲ್ಲಿಂದ ಜರ್ನಿ ಟೆನ್ ಹತ್ತನೇ ತಾರೀಕಿಗೆ ನಾನು ಜರ್ನಿ ಸ್ಟಾರ್ಟ್ ಮಾಡಿದೆ. ಇವಾಗ ಫೋರ್ಟೀನ್ ನಾಲ್ಕು ನಾಲ್ಕು ದಿವಸ ಆಯಿತು. ಇಲ್ಲಿ ಬಂದಿದ್ದಾರೆ. ನಾನು ಹಾವೇರಿ ಎಲ್ಲ ನಮ್ಮದು ಪರಿಚಯವರು ಎಲ್ಲ ಇದೆ, ಕಲೀಮ್ ಅವರು ಇದೆ, ಎಲ್ಲ ಫ್ರೆಂಡ್ ಎಲ್ಲ ಮಾಡಿದೆ ನಮಗೆ. ಇವಾಗ ಡೈಲಿ ನಮ್ಮದು ಜರ್ನಿ ಇದೆ, ಹಂಡ್ರೆಡ್ ಇರ್ತಾರೆ, ಒನ್ ಏಯ್ಟಿ ಇರ್ತಾರೆ, ಒನ್ ಟ್ವೆಂಟಿ ಇರ್ತಾರೆ ಜರ್ನಿ. ಡೈಲಿ ಜರ್ನಿ ನಮ್ಮದು ಮುಂಬೈ ಹೋಗಿ ಮುಂಬೈನಲ್ಲಿ ದುಬೈ ಸೊ ಫ್ಲೈಟ್ನಲ್ಲಿ ಹೋಗ್ತಾರೆ. ದುಬೈನಲ್ಲಿ ಬೈಸೈಕಲ್ ಬೈ ರೋಡ್ ಹಜ್ಜಿಗೆ ಮದೀನಾ ಮುನವರ ಮಕ್ಕಾ ಮುನವರ ಹೋಗ್ತಾರೆ. ಅಲ್ಲಿ ಹೋಗಿ ಎಲ್ಲರಿಗೆ ಪ್ರಾರ್ಥನೆ ಮಾಡ್ರೆ, ಎಲ್ಲರೂ ನಮಗೆ ಪ್ರಾರ್ಥನೆ ಮಾಡಿ ನಮಗೆ ಜರ್ನಿ ನಮ್ಮದು ಸಕ್ಸಸ್ ಆಗಲಿ.
ಏನು ಉದ್ದೇಶ ಏನು?
ಉದ್ದೇಶ ನಮ್ಮದು ಹಜ್ಜಿದ್ದು. ಎಲ್ಲ ನಮ್ಮ ಮನೆಯಲ್ಲಿ ನಮ್ಮದು ಸಪೋರ್ಟ್ ಮಾಡ್ರೆ. ಮನೆಯಲ್ಲಿ ನಮ್ಮದು ಅಕ್ಕ ಇದೆ, ನಮ್ಮ ಮಾವ ಇದೆ, ನಮ್ಮದು ಮಾಜ ಜಮಿ ಮೊಹಮ್ಮದ್ ಆಜಮ್ ಇದೆ, ಸೈಯದ್ ಸಲ್ಮಾನ್ ನಮ್ಮದು ಮಾವ ಹೆಸರು, ಅವರ ಸರ್ಫರಾಜ್ ಖಾನ್ ಸಾಬ್ ಇದೆ, ಅವ್ರ ಬಿ ಬಿ ಡಿ ಜಮೀರ್ ಅಹಮದ್ ಸಾಬ್ ಇದೆ, ಅವ್ರದ್ದು ಸಪೋರ್ಟ್ ಮಾಡಿದೆ ನಮಗೆ. ಎಲ್ಲರದ್ದು ನಮಗೆ ಎಷ್ಟು ಇದು thanks ಎಲ್ಲ ಕಮ್ಮಿ ಇದೆ. ನಮ್ಮ ಮನೆಯಲ್ಲಿ ಎಲ್ಲರೂ ನಮಗೆ ಹೆಲ್ಪ್ ಮಾಡ್ತಾರೆ. ಇಲ್ಲಿ ಹಿಂದಿ ಜಗತ್ತಿಗೆ ಒಳ್ಳೆ ಆಗಿ ನಾ ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಏನೇ ಯಾರ ಎಷ್ಟಿದೆ ಇಂಡಿಯಾ ಇಂಡಿಯಾಗೆ ಕರ್ನಾಟಕ ಇಂಡಿಯಾ ಎಲ್ಲರೂ ಎಲ್ಲರಿಗೆ ನಮ್ಮದು ಎಲ್ಲ ಒಂದು ಸಾರಿ ಪ್ರೀತಿ ಮಾಡಿ ಇರ್ ಇರಬೇಕು.
ಜಗತ್ತಿಗೆ ಒಳ್ಳೇದಾಗಲಿ.
ಮೊಹಮ್ಮದ್ ಹಬೀಬ್ ಖಾನ್ರಿಗೆ ಮೊದಲಿನಿಂದಲೂ ಸೈಕಲ್ ಮೇಲೆ MEKKA MADINA ನೋಡಲು ಹೋಗಬೇಕು ಎನ್ನುವ ಆಸೆ ಇತ್ತು.
ಹೀಗಾಗಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ MEKKA ಮದೀನಾಕ್ಕೆ ಹೊರಟಿದ್ದ ಮೊಹಮ್ಮದ್ ಹಬೀಬ್ ಬೆಂಗಳೂರಿನಿಂದ ಮಹಾರಾಷ್ಟ್ರದವರೆಗೆ ಹೋಗಿದ್ದರು. ಆದರೆ ಆಗ ಕೊರೋನಾ ಲಾಕ್ಡೌನ್ ಘೋಷಣೆಯಾದ ಕಾರಣ ಮರಳಿ ಬೆಂಗಳೂರಿಗೆ ಬಂದಿದ್ದರು. ಇದೀಗ ಮತ್ತೆ ಮೆಕ್ಕಾಕ್ಕೆ ಸೈಕಲ್ ಮೇಲೆ ಹೊರಟಿದ್ದು ನನ್ನ ಯಾತ್ರೆ ಸುಗಮವಾಗಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸುತ್ತಿದ್ದಾರೆ. ದಾರಿಯಲ್ಲಿ ಹೋಗುವಾಗ ನಮಾಜ್ ಸಮಯ ಆದರೆ ಅಲ್ಲಿ ಸ್ಥಳೀಯವಾಗಿ ಸಿಗುವ ಮಸೀದಿಗಳಿಗೆ, ದರ್ಗಾಗಳಿಗೆ ಭೇಟಿ ನೀಡಿ ಪ್ರಾರ್ಥನೆ ಸಲ್ಲಿಸುತ್ತಿದ್ದಾರೆ. ಬೆಂಗಳೂರಿನಿಂದ ಯಾತ್ರೆ ಆರಂಭಿಸಿರುವ ಮೊಹಮ್ಮದ್ ಹಬೀಬ್ ಖಾನ್ ಪ್ರವಾಸಕ್ಕೆ ಅಭೂತಪೂರ್ವ ಬೆಂಬಲ ಸಿಗುತ್ತಿದೆ. ದಾರಿಯಲ್ಲಿ ಸಿಗುವ ಜನರು ಮೊಹಮ್ಮದ್ ಹಬೀಬ್ಗೆ ಶುಭ ಕೋರಿ ಪ್ರಯಾಣ ಸುಖಕರವಾಗಲಿ ಎಂದು ಹಾರೈಸುತ್ತಿದ್ದಾರೆ. ಯಾವ ಧರ್ಮ ಜಾತಿ ವಿಚಾರಿಸದೆ ಹಬೀಬ್ ಯಾತ್ರೆ ಸುಗಮವಾಗಲಿ ಎಂದು ಪ್ರಾರ್ಥಿಸುತ್ತಿದ್ದಾರೆ. ಮೊಹಮ್ಮದ್ ಹಬೀಬ್ ಖಾನ್ರ ಸೈಕಲ್ ಯಾತ್ರೆಗೆ ಪಾಕಿಸ್ತಾನದಲ್ಲಿ ಅವಕಾಶ ನೀಡದ ಕಾರಣ ಮುಂಬೈವರೆಗೆ ಸೈಕಲ್ ಯಾತ್ರೆ ಹೋಗಿ ನಂತರ ಅಲ್ಲಿಂದ ವಿಮಾನದ ಮೂಲಕ ದುಬೈಗೆ ಹೋಗಿ ದುಬೈನಿಂದ ಮತ್ತೆ ಸೈಕಲ್ ಮೇಲೆ MEKKA ಮದೀನಾಕ್ಕೆ ಹೋಗಲು ನಿರ್ಧರಿಸಿದ್ದಾರೆ.
ನಮಸ್ಕಾರ. ಈ ಒಂದು ನಮ್ಮ ಮೊಹಮ್ಮದ್ ಹಬೀಬ್ ಖಾನ್ ಬೆಂಗಳೂರ್ಲಿಂತ್ರ HAJJ ಯಾತ್ರೆಗೆ ಒಂದು ಸೈಕಲ್ನಲ್ಲಿ ಪರಿಹಾರ ಒಂದು ಇದು ಮಾಡಕ್ಕುಂತಾರೆ. ಅದಕ್ಕೆ ಈಗ ಅವರು ಮಕ ಹೇಳಿದರು, ಈ ಸ್ಟೇಟ್ಮೆಂಟ್ ಕೊಟ್ಟರು, ನಾವು ಹಿಂದೂ ಮುಸ್ಲಿಂ ಎಲ್ಲ ಒಂದೇ ಆಗಬೇಕು, ಅಲ್ಲಿ ಹೋಗಿ ನಾನು ಪ್ರೇಯರ್ ಮಾಡಬೇಕು, ನಮ್ಮ ಹಜ್ಜಿನಲ್ಲಿ ಹೋಗಿ ನಮ್ಮ ಹಿಂದೂಸ್ತಾನಲ್ಲಿ ಹಿಂದೂ ಮುಸ್ಲಿಂ ಎಲ್ಲ ಕ್ರಿಶ್ಚಿಯನ್ಸ್ ಎಲ್ಲರೂ ಇದ್ದಾರೆ, ಎಲ್ಲರಿಗೂ ಅಲ್ಲೇ ನಾನು ಮನಸ್ಸಲ್ಲಿಂತ್ರ ಬೇಡ್ಕೊತೀನಿ. ಯಾಕಂದ್ರೆ ಸ್ವಲ್ಪ ಜನ ಏನು ಮಾಡ್ತಾರೆ, ಒಂದು ಬೇರೆ ಒಂದು ಇದು ಮಾಡ್ತಾರೆ. ಅದಕ್ಕೆ ಅವರು ಅಲ್ಲಿ ಹೋಗಿ ನಮ್ಮ ಹಿಂದೂ ಮುಸ್ಲಿಂ ಎಲ್ಲ ಬಂದವರಿಗೆ ನಮ್ಮ ಹಜ್ ಕ್ಯಾಂಪ್ನ ಹಜ್ ಮಕ್ಕಾ ಮದೀನಾನಲ್ಲಿ ಹೋಗಿ ಅವರು ಪ್ರಯತ್ನ ಮಾಡಬೇಕು, ಒಂದು ಒಳ್ಳೆಯ ಒಂದು ಮೆಸೇಜ್ ಕೊಡ್ಬೇಕಂತೇಳಿ ಸೈಕಲ್ ಮ್ಯಾಗ ಅವರು ಒಂದು ಜರ್ನಿ ಮಾಡಾಕುಂತಾರೆ. ಅದು ಭಾಳ ಒಂದು ಖುಷಿ ಆಯಿತು ನನಗೀಗ. ಇದ್ರಾಗ ಮೊದಲು ಅವರು ನಾಲ್ಕು ವರ್ಷದ ಐದು ವರ್ಷದ ಹಿಂದೆ ಹೋಗಿದ್ದರು ಅವರು. ಎಲ್ಲೇ ನಾನು ಬೆಂಗಳೂರ್ಲಿಂತ್ರ ಹಾವೇರಿ ಬಂದರು. ಹಾವೇರಿಲಿಂದ ಬಂದಾಗ ಅವರು HAJ ಯಾತ್ರೆಗೆ ಹೊಂಟಿದ್ರು. ಹೊಂಡದಾಗ ಏನಾಗ್ಬಿಡ್ತು, ಅಲ್ಲಿ ಲಾಕ್ಡೌನ್ ಆಗಿಬಿಡ್ತು. ಬೊಂಬೈ ಹೋದರು ಅವರು, ಬೊಂಬೈನಲ್ಲಿ ಲಾಕ್ಡೌನ್ ಆಗಿಬಿಡ್ತು. ಲಾಕ್ಡೌನ್ ಆದಾಗ ಏನಾಗ್ಬಿಡ್ತು, ಇಲ್ಲ ನೀವು ಈಗ ಮುಂದೆ ಹೋಗ್ಬೇಡ್ರಿ, ನೀವು ಇಲ್ಲಿಂತ್ರ ಹೋಗಂತೇಳಿ ಪಾಪ ಅವರೆಲ್ಲ ಅವ್ರ ಸಮಾಜ ಅವರು ಅವ್ರು ಎಲ್ಲರೂ ಸೇರಿ ಹಿಂದೂ ಮುಸ್ಲಿಂ ಎಲ್ಲರೂ ಸೇರಿ ಅವ್ರಿಗೆ ಒಂದು ಇಲ್ಲ ಹೋಗ್ಬೇಡ್ರಿ ನೀವು, ಲಾಕ್ಡೌನ್ ಆಗ್ತೈತಿ, ಲಾಕ್ಡೌನ್ ಆದ್ರೆ ನಿಮಗೆ ಸಮಸ್ಯೆ ಆಗ್ತೈತಿ, ನೀವು ರಿಟರ್ನ್ ಬೆಂಗಳೂರು ಹೋಗ್ಬಿಡ್ರಿ ಅಂಥೇಳಿ ಪಾಪ ಅವ್ರು ಬೆಂಗಳೂರು ಕಳಿಸ್ಕೊಟ್ರು. ಈ ಒಂದು ಆಸೆ ಇಟ್ಕೊಂಡು ಒಂದು ಅಲ್ಲೇ ನಾನು ಬ್ಯಾ ಹಜ್ಜ್ ಹೋಗಬೇಕು, ಅಲ್ಲೇ ಹಿಂದೂ ಮುಸ್ಲಿಂ ಎಲ್ಲರೂ ಕೂಡಿ ಒಂದು ನಾನು ಒಂದು ಪ್ರಯತ್ನ ಮಾ ಇದು ಮಾಡಬೇಕು, ಪ್ರೇಯರ್ ಮಾಡಬೇಕು, ಎಲ್ಲರೂ ಒಂದಾಗಿ ಭಾಳ ಬಾಳ್ಬೇಕಂತೇಳಿ ಒಂದು ಮೆಸೇಜ್ ಕೊಡೋಕೆ ಹೊಂಟ್ರು ಸರ್. ಹಾಂ ಸರ್.
ಸೈಕಲ್ ಮೇಲೆ MEKKA ಮದೀನಾಗೆ ಯಾತ್ರೆ ಹೊರಟಿರುವ ಮೊಹಮ್ಮದ್ ಹಬೀಬ್ ಖಾನ್ ಪ್ರತಿನಿತ್ಯ ಎಂಬತ್ತರಿಂದ ನೂರ ಇಪ್ಪತ್ತು ಕಿಲೋಮೀಟರ್ವರೆಗೆ ಸೈಕಲ್ ಓಡಿಸುತ್ತಾರೆ. ಸುಮಾರು ಐದು ಸಾವಿರ ಕಿಲೋಮೀಟರ್ ಸೈಕಲ್ ಯಾತ್ರೆ ನಡೆಸಬೇಕಾಗುತ್ತದೆ. ಅದಕ್ಕಾಗಿ ಎಲ್ಲ ಸಿದ್ಧತೆ ಮಾಡಿಕೊಂಡಿದ್ದಾರೆ. MEKKA ಮದೀನಾದಲ್ಲಿ ದೇಶಕ್ಕಾಗಿ ಪ್ರಾರ್ಥನೆ ಸಲ್ಲಿಸುವುದಾಗಿ ಹೇಳಿದ್ದಾರೆ.
ಭಾರತದಲ್ಲಿ ಹಿಂದೂ, ಮುಸ್ಲಿಂ, ಇಸಾಯಿ, ಪಾರ್ಸಿ ಎಲ್ಲರೂ ಭಾವೈಕ್ಯದಿಂದ ಇದ್ದಾರೆ. ಆ ಭಾವೈಕ್ಯತೆ ಇನ್ನಷ್ಟು ಗಟ್ಟಿಯಾಗಲಿ, ಭಾರತ ಸೇರಿದಂತೆ ವಿಶ್ವದೆಲ್ಲೆಡೆ ಶಾಂತಿ ನೆಲೆಸಲಿ ಎಂದು ಭಗವಂತನಲ್ಲಿ ಪ್ರಾರ್ಥನೆ ಮಾಡುವುದಾಗಿ ಹಬೀಬ್ ಹೇಳಿದ್ದಾರೆ. ಪ್ರತಿನಿತ್ಯ ಎಂಬತ್ತರಿಂದ ನೂರ ಇಪ್ಪತ್ತು ಕಿಲೋಮೀಟರ್ ಸೈಕಲ್ ಓಡಿಸುವ ಹಬೀಬ್ ಆರೋಗ್ಯದ ಕಡೆ ಸಹ ಗಮನ ಹರಿಸಿದ್ದಾರೆ. ದುಬೈಯಲ್ಲಿ ಮರಳುಗಾಡಿನ ಮಧ್ಯದಲ್ಲಿ ಸೈಕಲ್ ಓಡಿಸಬೇಕಾದರೆ ಸಾಕಷ್ಟು ಮುಂಜಾಗ್ರತೆ ವಹಿಸಬೇಕಾಗುತ್ತದೆ. ಅದಕ್ಕಾಗಿ ಎಲ್ಲ ರೀತಿಯ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಸುಮಾರು ನೂರರಿಂದ ಇನ್ನೂರು ಕಿಲೋಮೀಟರ್ ಜನವಸತಿ ಇರದ ಪ್ರದೇಶದಲ್ಲಿ ಅಲ್ಲಿ ಸೈಕಲ್ ಓಡಿಸಬೇಕಾಗುತ್ತದೆ. ಅದಕ್ಕೆಲ್ಲ ಸರಿಯಾದ ಸಿದ್ಧತೆ ಮಾಡಿಕೊಂಡಿದ್ದಾರೆ. MEKKA MADINA ತಲುಪುತ್ತಿದ್ದಂತೆ ವಿಶ್ವಕ್ಕೆ, ಭಾರತಕ್ಕೆ, ಎಲ್ಲ ಧರ್ಮೀಯರಿಗೆ ಒಳ್ಳೆಯದಾಗಲಿ ಎಂದು ಪ್ರಾರ್ಥಿಸುತ್ತೇನೆ. ಜಗತ್ತಿನಲ್ಲಿ ಎಲ್ಲ ಧರ್ಮೀಯರು ಶಾಂತಿಯಿಂದ ಸಹಬಾಳ್ವೆ ನಡೆಸುವ ಬುದ್ಧಿ ನೀಡುವಂತೆ ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸುತ್ತೇನೆ ಎಂದು ಸೈಕಲ್ ಯಾತ್ರೆ ಹೊರಟಿರುವ ಮೊಹಮ್ಮದ್ ಹಬೀಬ್ ಖಾನ್ ತಿಳಿಸಿದ್ದಾರೆ.